ಭಾರತದ ಮೇಲೆ ಟ್ರಂಪ್ ಟ್ಯಾರಿಫ್ 10% ಬೀಳುತ್ತೋ, 26% ಬೀಳುತ್ತೋ ಅಥವಾ ಬೇರೊಂದು ಹೊಸ ಪರ್ಸೆಂಟೇಜ್ ಬರುತ್ತೋ ಗೊತ್ತಿಲ್ಲ. ಈಗ ಅದರ ಜೊತೆ ಜೆಪಿ ಮಾರ್ಗನ್ ಮತ್ತು ಗೋಲ್ಡ್ಮನ್ ಸ್ಯಾಕ್ಸ್ ಸೇರಿದಂತೆ ಜಗತ್ತಿನ ಹಲವಾರು ಪ್ರತಿಷ್ಠಿತ ಬ್ಯಾಂಕುಗಳು ಅಮೆರಿಕಾದ ರಿಸೆಷನ್ನ ಅಲಾರಾಮ್ ಅನ್ನು ಬಾರಿಸಲು ಪ್ರಾರಂಭಿಸಿವೆ. ಇವೆರಡರ ಲೆಕ್ಕದಲ್ಲಿ ಸದ್ಯ ಅಮೆರಿಕಾದ ಮೇಲೆ ಅತಿ ಹೆಚ್ಚಿನ ಡಿಪೆಂಡೆನ್ಸಿ ಹೊಂದಿರುವ ಭಾರತದ ಐಟಿ ಸೆಕ್ಟರ್ನ ಮೇಲೆ ಉಂಟಾಗುವ ಪರಿಣಾಮವೇನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. Welcome to FinBizKannada, business ಮತ್ತು ಫೈನಾನ್ಸ್ ಇನ್ನು ಕನ್ನಡದಲ್ಲಿ. ಈ ರೀತಿಯ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮ್ಮಂತಹ ಹೊಸ ಚಾನೆಲ್ಗಳಿಗೆ ಇದು ಬಹಳ ಮುಖ್ಯ. ಸದ್ಯ ಐಟಿ ಕಂಪನಿಗಳ ಷೇರು ಮಾತ್ರ ವಿಪರೀತ ಒತ್ತಡದಲ್ಲಿ ಇದೆ. ಇನ್ನು ಸ್ಟಾಕ್ ಸ್ಪೆಸಿಫಿಕ್ ಆಗಿ ನೋಡೋದಾದರೆ, ಸದ್ಯ ಭಾರತದ ಐಟಿ ದೈತ್ಯಗಳಾದ TCS, Infosys ಮತ್ತು ವಿಪ್ರೋಗಳು ಸುಮಾರು 25% ಕರೆಕ್ಷನ್ ಅನ್ನು ಈಗಾಗಲೇ ನೀಡಿವೆ. ಅದರ ಜೊತೆ ನಿಫ್ಟಿ 50 ಇಂಡೆಕ್ಸ್ ಕೂಡ ಸುಮಾರು 23%ನ ಕರೆಕ್ಷನ್ ಅನ್ನು ನೀಡಿದೆ. ಅದಕ್ಕೆ ಸರಿಯಾಗಿ ಕಳೆದ ವಾರ ಈ ಕಂಪನಿಗಳು ನೀಡಿದ ಕ್ವಾರ್ಟರ್ ರಿಸಲ್ಟ್ ಕೂಡ ಈಗಾಗಲೇ ಉಂಟಾಗುತ್ತಿರುವ ಜಿಯೋಪೊಲಿಟಿಕಲ್ ಗೊಂದಲದ ಪರಿಣಾಮವನ್ನು ತೋರಿಸಲು ಪ್ರಾರಂಭಿಸಿದೆ. ಇಲ್ಲಿ ಒಟ್ಟಾರೆಯಾಗಿ ಗಮನಿಸುವುದಾದರೆ, ಭಾರತದ ಐಟಿ ಸೆಕ್ಟರ್ನ ಮೇಲೆ ಮೂರು ಅಂಶಗಳ ಒತ್ತಡವು ಹೆಚ್ಚುತ್ತಾ ಹೋಗುತ್ತಿದೆ. ಇವುಗಳು: ಒಂದು, ಟ್ರಂಪ್ ಟ್ಯಾರಿಫ್; ಎರಡು, ಅಮೆರಿಕಾದಲ್ಲಿ ಹೆಚ್ಚುತ್ತಿರುವ ರಿಸೆಷನ್ನ ಭಯ ಮತ್ತು ಕೊನೆಯದಾಗಿ H-1B visa ಕಡಿತದ ಸುದ್ದಿಗಳು. ಇವುಗಳನ್ನು ಒಂದೊಂದಾಗಿ ನೋಡುತ್ತಾ ಹೋಗೋಣ. ಟ್ರಂಪ್ ಟ್ಯಾರಿಫ್ಗೆ ಬಲಿಪಶುವಾಗುವತ್ತ IT industry? ಸಾಮಾನ್ಯವಾಗಿ ಅಮೆರಿಕದ ಐಟಿ ಕಂಪನಿಗಳು ತಮ್ಮ ವಾರ್ಷಿಕ ಬಜೆಟ್ ಮಾಡುವಾಗ ಮೊದಲಿಗೆ ತಮ್ಮ ದಿನನಿತ್ಯದ ಖರ್ಚುಗಳಿಗೆ ಮೊದಲ ಆದ್ಯತೆಯನ್ನು ನೀಡುತ್ತದೆ. ಅದರಲ್ಲಿ ಪ್ರಮುಖವಾಗಿ ಮಾರ್ಕೆಟಿಂಗ್, ಸೇಲ್ಸ್, ಪ್ರಾಡಕ್ಟ್ ಡೆವಲಪ್ಮೆಂಟ್ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಕಡೆಯದಾಗಿ ಕಸ್ಟಮರ್ ಸರ್ವಿಸಸ್. ಇದಾದ ನಂತರ ಉಳಿದ ಹಣದ ಮೇಲೆ ಹೊಸ ಐಟಿ ಪ್ರಾಡಕ್ಟ್ ಡಿಸೈನ್ ಸೇರಿದಂತೆ ಹಲವಾರು IT ಸರ್ವಿಸಸ್ನ ಮೇಲೆ ಬಜೆಟ್ ಅನ್ನು ನೀಡಲಾಗುತ್ತದೆ. ಒಂದು ಸರಿ ಹೀಗೆ ಬಜೆಟ್ ಪ್ಲಾನ್ ಮಾಡಿದ ನಂತರ ಕಂಪನಿ ತನಗೆ ಯಾವ ಯಾವ IT ಸರ್ವಿಸಸ್ಗಳು ಬೇಕು ಎಂಬುದನ್ನು ಪ್ಲಾನ್ ಮಾಡಲು ಪ್ರಾರಂಭಿಸುತ್ತವೆ. ಅಲ್ಲೂ ಕೂಡ ಮೊದಲಿಗೆ ಯಾವ ಯಾವ ಸರ್ವಿಸ್ಗಳಿಂದ ನೇರವಾಗಿ ಕಂಪನಿಗೆ ಹೆಚ್ಚಿನ ಲಾಭ ಸಿಗುತ್ತದೆ ಎಂಬುದಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗುತ್ತದೆ. ಅಂದರೆ ಈಗಾಗಲೇ ಸ್ಟ್ಯಾಂಡರ್ಡೈಸ್ ಆಗಿರುವ SAP, ServiceNow, cloud services, infrastructure services ಮತ್ತು ಬಿಪಿಒ ಸರ್ವಿಸಸ್ಗಳು ಹಾಗೂ ಇದೇ ರೀತಿಯ ಕೆಲವು ಸರ್ವಿಸಸ್ಗಳಿಗೆ ಹೆಚ್ಚಿನ ಪ್ರಿಫರೆನ್ಸ್ ಅನ್ನು ನೀಡಲಾಗುತ್ತದೆ. ಸಾಮಾನ್ಯವಾಗಿ ಈ ಸರ್ವಿಸಸ್ಗಳು ಸ್ಟ್ಯಾಂಡರ್ಡೈಸ್ ಆಗಿರುವುದರಿಂದ ಯಾವ ಕಂಪನಿ ಕಡಿಮೆ ದರಕ್ಕೆ ಆಫರ್ ಮಾಡುತ್ತದೋ ಅವರಿಗೆ ಬಿಸ್ನೆಸ್ ಡೀಲ್ಗಳು ಸಿಗುತ್ತವೆ. ತದನಂತರ ಎಷ್ಟು ಹಣ ಉಳಿಯಿತು ಎಂಬ ಆಧಾರದಲ್ಲಿ ಹೊಸ IT services ಅಥವಾ ಎಕ್ಸ್ಪೆರಿಮೆಂಟ್ಗಳಿಗೆ ಮುಂದಾಗುತ್ತವೆ. ಈಗ ಸದ್ಯ ಉಂಟಾಗಿರುವ ಟ್ಯಾರಿಫ್ ಪ್ರಾಬ್ಲಮ್ ಎಂದರೆ, ಇಲ್ಲಿ ಉದಾಹರಣೆಗೆ ಅಮೆರಿಕಾದ ಒಂದು ಕಂಪನಿ, ಅದನ್ನು ಮೈಕ್ರೋ ಹಾರ್ಡ್ ಎಂದುಕೊಳ್ಳೋಣ. ಆ ಕಂಪನಿ ಈ ಹಿಂದೆ ಐಟಿ ಕೆಲಸಕ್ಕೆ ಎಂದು ಸುಮಾರು $1 ಲಕ್ಷ ಖರ್ಚು ಮಾಡುತ್ತಿದ್ದರೆ, ಅದರಲ್ಲಿ ಸುಮಾರು $60,000 ತನ್ನ ಪ್ರಮುಖ ಬಿಸ್ನೆಸ್ಗಳಾದ ಸೇಲ್ಸ್, ಮಾರ್ಕೆಟಿಂಗ್, ಕಸ್ಟಮರ್ ಸರ್ವಿಸಸ್ಗೆ ಹೆಚ್ಚು ಖರ್ಚು ಮಾಡುತ್ತಿತ್ತು. ಅದರ ಪೈಕಿ ಸುಮಾರು 30ರಿಂದ 40 ಸಾವಿರ ಡಾಲರ್ನ ಬಿಸ್ನೆಸ್ ಅನ್ನು ಭಾರತದ ಕಂಪನಿ, ಉದಾಹರಣೆಗೆ ಇನ್ಫೋಪ್ರೋ, ಸುಮಾರು 35,000 ಡಾಲರ್ನ ಬಿಸ್ನೆಸ್ ಅನ್ನು ಪಡೆಯುತ್ತಿತ್ತು ಮತ್ತು ಉಳಿದ 40,000 ಡಾಲರ್ ಹಣವನ್ನು ಬೇರೆ IT ಸರ್ವಿಸಸ್ನ ಎಕ್ಸ್ಪೆರಿಮೆಂಟ್ಗಳಿಗೆ ಖರ್ಚು ಮಾಡಲಾಗುತ್ತಿತ್ತು. ಇದರಲ್ಲೂ ಕೂಡ ಸರಿಸುಮಾರು 25,000 ಡಾಲರ್ ಮತ್ತದೇ ಭಾರತದ ಮೇಲೆ ಡಿಪೆಂಡ್ ಆಗಿರುವ IT ಕಂಪನಿಗಳಿಗೆ ಸಿಗುತ್ತಿತ್ತು. ಅಂದರೆ ಅಲ್ಲಿಗೆ ಮೈಕ್ರೋಹಾರ್ಡ್ ತಾನು ಖರ್ಚು ಮಾಡುವ 1 ಲಕ್ಷ ಡಾಲರ್ನಲ್ಲಿ ಸುಮಾರು 60,000 ಡಾಲರ್ ಭಾರತದ IT ಕಂಪನಿಗಳ ಪಾಲಾಗುತ್ತಿತ್ತು. ಆದರೆ ಈಗ ಬಂದ ಮೊದಲ ಹಂತದ 10% ಟ್ಯಾರಿಫ್ ಮತ್ತು ಹಲವಾರು ದೇಶಗಳ ಮೇಲೆ ವಿಧಿಸಲಿರುವ ರೆಸಿಪ್ರೋಕಲ್ ಟ್ಯಾರಿಫ್, ಅದರ ಜೊತೆ ಚೀನಾ, ಕೆನಡಾ ಸೇರಿದಂತೆ ಕೆಲವು ದೇಶಗಳ ಮೇಲೆ ವಿಧಿಸಲಾಗುವ ಸ್ಪೆಷಲ್ ಟ್ಯಾಕ್ಸ್ನಿಂದಾಗಿ ಕಂಪನಿ ತಾನು ವಿದೇಶಗಳಿಂದ ತರಿಸುತ್ತಿದ್ದ ಎಲ್ಲಾ ರೀತಿಯ ಹಾರ್ಡ್ ಐಟಮ್, ಅಂದರೆ ಸೋಪ್ ಬ್ರಷ್ನಿಂದ ಹಿಡಿದು ಟಿವಿ, ಲ್ಯಾಪ್ಟಾಪ್, ಮೊಬೈಲ್ನಂತಹ ಎಲೆಕ್ಟ್ರಿಕ್ ಐಟಂಗಳ ದರವು ಕೂಡ ಹೆಚ್ಚಳವಾಗಿದೆ. ಈಗ ಮತ್ತದೇ ನಮ್ಮ ಉದಾಹರಣೆಯನ್ನು ನೋಡೋದಾದ್ರೆ, ಮೈಕ್ರೋಹಾರ್ಡ್ನಂತಹ ಕಂಪನಿಗೆ ಬೇರೆ ಖರ್ಚುಗಳು ಹೆಚ್ಚಾದಾಗ ತಮ್ಮ ಲಾಭವನ್ನು ಉಳಿಸಿಕೊಳ್ಳಲು IT ಬಜೆಟ್ನನ್ನು ಕಡಿಮೆ ಮಾಡಲಿವೆ. ಅಂದರೆ ಅಲ್ಲಿಗೆ ಈ ಮೊದಲು ಇದ್ದ 1 ಲಕ್ಷ ಡಾಲರ್ IT budget ಸುಮಾರು 10ರಿಂದ 20 ಸಾವಿರ ಡಾಲರ್ನ ಕಡಿತವನ್ನು ಕಾಣುತ್ತದೆ. ಅಂದರೆ ಅಲ್ಲಿಗೆ ಸರಿಸುಮಾರು 80,000 ಡಾಲರ್ಗೆ ಇದು ಇಳಿಯುತ್ತದೆ. ಈ ಮೊದಲು ಭಾರತದ ಕಂಪನಿ ಸುಮಾರು 60,000 ಡಾಲರ್ನ ಬಿಸ್ನೆಸ್ ಅನ್ನು ಹೊಂದಿದ್ದರೆ, ಈಗ ಅದು ಸರಿಸುಮಾರು 45,000 ಡಾಲರ್ನ ಬಿಸ್ನೆಸ್ ಅನ್ನು ಪಡೆಯಲು ಅಷ್ಟೇ ಸಾಧ್ಯವಾಗುತ್ತದೆ. ಇದಿನ್ನು ಕೇವಲ ಮೊದಲ ಹಂತ. ಸಾಮಾನ್ಯವಾಗಿ ಈ ರೀತಿಯ ಟ್ಯಾಕ್ಸ್ ಬದಲಾವಣೆ ಅಥವಾ ಒಂದೇ ಬಾರಿ ಹೆಚ್ಚಿನ ದರ ವ್ಯತ್ಯಾಸವಾಗುವುದರಿಂದ ಒಂದಷ್ಟು ವ್ಯಾಪಾರವೂ ಕೂಡ ಕುಸಿಯಲಿದೆ. ಅಂದರೆ ಇಲ್ಲಿ ಮೈಕ್ರೋಹಾರ್ಡ್ ಒಂದು ವಿಡಿಯೋ ಗೇಮ್ ಸ್ಟೇಷನ್ ಅನ್ನು ಚೈನಾದಲ್ಲಿ ಕಡಿಮೆ ದರಕ್ಕೆ ರೆಡಿ ಮಾಡಿ ಅಮೆರಿಕ ಸೇರಿದಂತೆ ಬೇರೆ ಬೇರೆ ದೇಶಗಳಲ್ಲಿ ಸುಮಾರು 500 ಡಾಲರ್ಗೆ ಮಾರುತ್ತಿದ್ದರೆ, ಈಗ ಟ್ಯಾರಿಫ್ನಿಂದಾಗಿ ಅದರ ಬೆಲೆಯು ಹೆಚ್ಚಿ ಸುಮಾರು 600 ಡಾಲರ್ ಆಗಲಿದೆ. ಅದರಿಂದ ಮುಂದಿನ ದಿನಗಳಲ್ಲಿ ಇದರ ವ್ಯಾಪಾರ ಕೂಡ ಕುಸಿಯಲು ಪ್ರಾರಂಭಿಸುತ್ತದೆ. ಇದರಿಂದ ಕಂಪನಿಗೆ ಮತ್ತಷ್ಟು ನಷ್ಟವಾಗಲಿದ್ದು, ಆ ನಷ್ಟವನ್ನು ಸರಿದೂಗಿಸಲು ಮತ್ತೆ ಬಲಿಪಶುವಾಗುವುದೇ ಇದೇ IT sector. ಆದ್ದರಿಂದ ಕೆಲವು ಅಂದಾಜುಗಳ ಪ್ರಕಾರ ಭಾರತಕ್ಕೆ ಸಿಗುತ್ತಿದ್ದ IT ಬಿಸ್ನೆಸ್ನಲ್ಲಿ ಏನಿಲ್ಲವೆಂದರೂ ಸುಮಾರು 10ರಿಂದ 50%ನವರೆಗೂ ಕೂಡ ಕಡಿತವಾಗಬಹುದು. ಟ್ರಂಪ್ ಪಾವೆಲ್ ಚೆಲ್ಲಾಟ, ಜಗತ್ತಿಗೆ ರಿಸೆಷನ್ನ ಸಂಕಟ. ಇದಿಷ್ಟೇ ಅಲ್ಲದೆ ಇತ್ತೀಚೆಗೆ ಅಮೆರಿಕಾದ ಎಲ್ಲರ ಹುಬ್ಬೇರಿಸಿದ್ದು ರಿಸೆಷನ್ ಟಾಕ್. ಸದ್ಯ ಅಮೆರಿಕದ RBI ಎನಿಸಿಕೊಳ್ಳುವ ಫೆಡ್ ಅಥವಾ ಫೆಡರಲ್ ರಿಸರ್ವ್ ಸಿಸ್ಟಮ್ನ ಚೇರ್ಮನ್ ಆಗಿರುವ ಜೆರೋಮ್ ಪವೆಲ್ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡುವಲ್ಲಿ ಮಾಡುತ್ತಿರುವ ವಿಳಂಬ ಮತ್ತು ಅಮೆರಿಕ ಅಧ್ಯಕ್ಷ ಟ್ರಂಪ್ ಜೊತೆ ಹೊಂದಿರುವ ಭಿನ್ನಾಭಿಪ್ರಾಯದಿಂದ ಅಮೆರಿಕಾದಲ್ಲಿ ಒಂದಷ್ಟು ಪಾಲಿಸಿ ಗೊಂದಲಗಳು ಕೂಡ ಎದ್ದಿವೆ.
ಅದರ ಜೊತೆ ಈಗ ವಿಧಿಸ ಹೊರಟಿರುವ ಟ್ಯಾರಿಫ್ ಇಂದಾಗಿ ಅಮೆರಿಕಾದಲ್ಲಿ ರಿಸೆಷನ್ನ ಗಾಳಿ ಬೀಸಲು ಪ್ರಾರಂಭಿಸಿದೆ. ಇಲ್ಲಿ ರಿಸೆಷನ್ ಎಂದರೆ ಸತತ 2 ತ್ರೈಮಾಸಿಕ ಅಥವಾ ಕ್ವಾರ್ಟರ್ನಲ್ಲಿ ಜಿಡಿಪಿ ಗ್ರೋತ್ ರೇಟ್ 0 ಅಥವಾ ಅದಕ್ಕಿಂತ ಕಡಿಮೆ ಇರುವುದು ಎಂದರ್ಥ. ಅಂದರೆ ಸಾಮಾನ್ಯ ಭಾಷೆಯಲ್ಲಿ ಹೇಳಬೇಕೆಂದರೆ 6 ತಿಂಗಳ ಅವಧಿಯಲ್ಲಿ ಒಂದು ದೇಶ ಯಾವುದೇ ಬೆಳವಣಿಗೆಯನ್ನು ಕಾಣದೆ ಇರುವ ಬೆಳವಣಿಗೆಯನ್ನು ಕಳೆದುಕೊಳ್ಳುವುದು ಎಂದರ್ಥ. ಈ ಸಂದರ್ಭಗಳಲ್ಲಿ ಬಹುತೇಕ ಕಂಪನಿಗಳು ಕೂಡ ಹಲವು ವ್ಯಾಪಾರಗಳನ್ನು ಕಳೆದುಕೊಳ್ಳುತ್ತಾ ಹೋಗುತ್ತದೆ. ಅಂದರೆ ನಮ್ಮ ಉದಾಹರಣೆಯಲ್ಲಿ ನೋಡೋದಾದರೆ, ಮೈಕ್ರೋ ಹಾರ್ಡ್ ಕಂಪನಿ ಕಳೆದ ಕ್ವಾರ್ಟರ್ನಲ್ಲಿ ಸುಮಾರು 10,000 ಕೋಟಿ ಡಾಲರ್ನ ಬಿಸ್ನೆಸ್ ಮಾಡಿದ್ದರೆ, ಮುಂದಿನ ದಿನಗಳಲ್ಲಿ ಅದು ಕುಸಿದು ಸುಮಾರು 8,000 ರಿಂದ 9,000 ಕೋಟಿ ಡಾಲರ್ಗೆ ತಲುಪಲಿದೆ. ಆದ್ದರಿಂದ ಇದೇ ಕಾರಣಕ್ಕೆ ಕಂಪನಿಯ ಒಟ್ಟಾರೆ ಲಾಭವೂ ಕುಸಿಯಲಿದ್ದು, ಈ ಸಂದರ್ಭಗಳಲ್ಲಿ ಬಹುತೇಕ ಕಂಪನಿಗಳು ನಷ್ಟವನ್ನು ತಡೆಯಲು ಬಹಳಷ್ಟು ಜನ ಉದ್ಯೋಗಿಗಳನ್ನು ತೆಗೆದುಹಾಕುತ್ತವೆ ಮತ್ತು ತೀರಾ ಅವಶ್ಯವಲ್ಲದ ಎಲ್ಲ IT ಸರ್ವಿಸಸ್ಗಳನ್ನು ಕೂಡ ನಿಲ್ಲಿಸಲು ಪ್ರಾರಂಭಿಸುತ್ತವೆ. ಒಂದು ಕಡೆ ಹೆಚ್ಚಲಿರುವ ನಿರುದ್ಯೋಗದಿಂದ ಜನರು ತಮ್ಮ ಖರ್ಚುಗಳನ್ನು ಮತ್ತಷ್ಟು ಕಡಿಮೆ ಮಾಡಲಿದ್ದು, ಅದರಿಂದ ಮತ್ತಷ್ಟು ವ್ಯಾಪಾರ ಕುಸಿಯಲಿದ್ದು, ಇದು ಒಂದು ರೀತಿಯ ಎಕನಾಮಿಕ್ ಡೌನ್ ಸೈಕಲ್ಗೆ ದಾರಿ ಮಾಡಿಕೊಡುತ್ತದೆ. ಅಂದರೆ ವ್ಯಾಪಾರ ಕುಸಿತದಿಂದ ಉದ್ಯೋಗ ಕಡಿತ, ಉದ್ಯೋಗ ಕಡಿತದಿಂದ ಮತ್ತಷ್ಟು ನಿರುದ್ಯೋಗ, ಹೆಚ್ಚಿದ ನಿರುದ್ಯೋಗದಿಂದ ಮತ್ತಷ್ಟು ವ್ಯಾಪಾರ ಕುಸಿತ. ಇವುಗಳು ನೇರವಾಗಿ ಅಮೆರಿಕದ ಮೇಲೆ ಪರಿಣಾಮ ಬೀರಿದರೆ ಈ ಗಲಾಟೆಯಲ್ಲಿ ಮೊದಲು ಕಡಿತವಾಗುವುದೇ IT ಖರ್ಚುಗಳು. ಅಂದರೆ ಅಲ್ಲಿಗೆ ಈ ಮೊದಲು ಹೊಂದಿದ್ದ 1 ಲಕ್ಷ ಡಾಲರ್ನ ಬಿಸ್ನೆಸ್ ಅನ್ನು ನೇರವಾಗಿ 30,000ರಿಂದ 50,000 ಡಾಲರ್ಗೆ ಇಳಿಸುತ್ತದೆ. ಆಗ ಅದರ ಮೇಲೆ ಡಿಪೆಂಡ್ ಆಗಿರುವ ಭಾರತದ IT ಕಂಪನಿಗಳಿಗೂ ಕೂಡ ಹೊಡೆತ ಬೀಳಲಿದೆ. IT ಕಂಪನಿಗಳಿಗೆ ಬಿಸಿ ತುಪ್ಪವಾದ H-1B visa ಕಡಿತ. ಸಾಮಾನ್ಯವಾಗಿ ಹಲವಾರು ಉದ್ಯೋಗಗಳು ಇನ್ಫಾರ್ಮೇಶನ್ ಸೆಕ್ಯೂರಿಟಿ ಸೇರಿದಂತೆ ಹಲವು ಕಾರಣಕ್ಕೆ ಆ ಉದ್ಯೋಗಗಳನ್ನು ಅಮೆರಿಕಾದಿಂದಲೇ ಮಾಡಬೇಕಾಗುತ್ತದೆ. ಆದರೆ ಭಾರತ, ಚೈನಾ ಸೇರಿದಂತೆ ಜಗತ್ತಿನ ಹಲವು ರಾಷ್ಟ್ರಗಳಿಗೆ ಹೋಲಿಸಿದರೆ ಅಮೆರಿಕಾದಲ್ಲಿ ಒಂದು ಉದ್ಯೋಗಿಯನ್ನು ಪಡೆಯಲು ಕಂಪನಿ ಹೆಚ್ಚಿನ ಹಣವನ್ನು ನೀಡಬೇಕಾಗುತ್ತದೆ. ಇದೇ ಕಾರಣಕ್ಕೆ H-1B ಎಂಬ ಆಯ್ಕೆಯನ್ನು ಬಳಸಿಕೊಂಡು ಭಾರತದ IT ಕಂಪನಿಗಳು ಭಾರತದಲ್ಲಿ ಕಡಿಮೆ ದರಕ್ಕೆ ಸಿಗುತ್ತಿದ್ದ IT ಟ್ಯಾಲೆಂಟ್ಗಳನ್ನು ಅಮೆರಿಕಕ್ಕೆ ತೆಗೆದುಕೊಂಡು ಹೋಗುತ್ತಿದ್ದವು. ಆದರೆ ಇದೀಗ ಭಾರಿ ಸಂಖ್ಯೆಯಲ್ಲಿ H-1B visa ಕಡಿತ ಮಾಡಲು ನಿರ್ಧರಿಸಿರುವುದು IT ಕಂಪನಿಗಳಿಗೆ ಬಿಸಿ ತುಪ್ಪವಾಗಲಿದೆ. ಹೀಗೆ ಕಡಿತಗೊಳ್ಳುವ ಉದ್ಯೋಗಗಳನ್ನು ಅಮೆರಿಕದ ಜನರಿಗೆ ನೀಡಬೇಕಾದ ಸ್ಥಿತಿ ನಿರ್ಮಾಣವಾಗಲಿದ್ದು, ಇದರಿಂದ ಕಂಪನಿಗೆ ಮತ್ತಷ್ಟು ಹೆಚ್ಚಿನ ಖರ್ಚನ್ನು ಮಾಡಬೇಕಾಗುತ್ತದೆ. ಇನ್ನು ಸದ್ಯ 90 ದಿನದ ಪಾಸ್ನಲ್ಲಿರುವ ಟ್ಯಾರಿಫ್, ಮತ್ತೊಂದೆಡೆ ಚೀನಾದ ಜೊತೆ ನಡೆಯುತ್ತಿರುವ ಅಘೋಷಿತ ಟ್ರೇಡ್ ವಾರ್, ಇನ್ನೂ ನಿಲ್ಲದ ರಷ್ಯಾ ಮತ್ತು ಯುಕ್ರೇನ್ ಯುದ್ಧ, ಅದರ ಜೊತೆ ಅಮೆರಿಕದ ಬಹುಕಾಲದ ಗೆಳೆಯನಂತಿದ್ದ ಯುರೋಪಿಯನ್ ಯೂನಿಯನ್ ನಡುವೆ ನಡೆಯುತ್ತಿರುವ ಸಂಘರ್ಷ, ಇವೆಲ್ಲದರಿಂದ ಗೊಂದಲಕ್ಕೆ ಸಿಲುಕಿರುವ ಅಮೆರಿಕಾದ ಕಂಪನಿಗಳು ತನ್ನ ಹೊಸ IT ಪ್ರಾಜೆಕ್ಟ್ಗಳ ಡೀಲ್ ಅನ್ನು ಅನೌನ್ಸ್ ಮಾಡದೆ ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗಿದೆ. ಇದು ಕೂಡ ಸದ್ಯ ಭಾರತದ IT ಕಂಪನಿಗಳ ಒತ್ತಡವನ್ನು ಹೆಚ್ಚಿಸುತ್ತಿದೆ. ಮುಂದಿನ 5-6 ತಿಂಗಳಲ್ಲಿ ಟಾರಿಫ್ ಗೊಂದಲ ಬಗೆಹರಿಯುವ ಲೆಕ್ಕಾಚಾರವಿದ್ದು, ಅದರ ಜೊತೆ ಟ್ರಂಪ್ ವರ್ಸಸ್ ಪಾವೆಲ್ ನಡುವೆ ನಡೆಯುತ್ತಿರುವ ತಿಕ್ಕಾಟ ಕಡಿಮೆಯಾದರಷ್ಟೇ ಸರಿಯಾದ ಚಿತ್ರಣ ಸಿಗಲಿದೆ. ಹಾಗಾದರೆ ಈಗ ಭಾರತದ IT ವಲಯ ಇದರ ಬಗ್ಗೆ ಏನು ಹೇಳುತ್ತಿದೆ ಎಂದು ನೋಡುತ್ತಾ ಹೋಗೋಣ. ಸದ್ಯ ಪ್ರತಿಷ್ಠಿತ ಇನ್ಫೋಸಿಸ್ 2025-26ನೇ ಸಾಲಿನಲ್ಲಿ ಕೇವಲ 0ರಿಂದ 3% ವರೆಗೆ ಮಾತ್ರ ಬೆಳವಣಿಗೆ ಹೊಂದುವ ಅಂದಾಜನ್ನು ನೀಡುತ್ತಿದೆ. ಆದರೆ ಈ ಮೊದಲು ಸುಮಾರು 6ರಿಂದ 7% ಬೆಳವಣಿಗೆಯನ್ನು ಎಕ್ಸ್ಪೆಕ್ಟ್ ಮಾಡಲಾಗುತ್ತಿತ್ತು. ಇನ್ನು ವಿಪ್ರೋ, HCL tech ಮತ್ತು TCS ಕೂಡ ಅದೇ ಕತೆ. ಇನ್ನು ಈಗಾಗಲೇ ಒಂದಷ್ಟು ಕಾಸ್ಟ್ ಕಟಿಂಗಿಗೆ ಮುಂದಾಗಿರುವ IT ಕಂಪನಿಗಳು ಪ್ರಮುಖವಾಗಿ ಬೆಂಚ್ ಸ್ಟ್ರೆಂತ್ ಅನ್ನು ಕಡಿಮೆ ಮಾಡುತ್ತಿದೆ. ಅದರ ಜೊತೆ ಪ್ರತಿ ವರ್ಷ ನೀಡುತ್ತಿದ್ದ ಸಂಬಳ ಹೆಚ್ಚಳ ಅಥವಾ ಹೈಕ್ ಅನ್ನು ಕೂಡ ನಿಲ್ಲಿಸಲಾಗಿದ್ದು, ಇನ್ನು ಮುಂದೆ ಹೋಗಿರುವ ಹಲವು IT ಕಂಪನಿಗಳು ಪ್ರತಿ ವರ್ಷ ತೆಗೆದುಕೊಳ್ಳುತ್ತಿದ್ದ ಹೊಸ ನೌಕರರನ್ನು ಕೂಡ ಕಡಿಮೆ ಮಾಡುತ್ತಿವೆ. ಅಂದರೆ ಇವೆಲ್ಲ ಕಾರಣಗಳಿಂದ ಉಂಟಾಗುತ್ತಿರುವ ನಷ್ಟವನ್ನು ತಡೆಯಲು ಕಂಪನಿಗಳು ಈ ರೀತಿಯ ಹೆಜ್ಜೆಯನ್ನು ಇಡಲು ಮುಂದಾಗಿವೆ. ಇದರೊಂದಿಗೆ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಅದೇ ರೀತಿ ನಮ್ಮ ಚಾನೆಲ್ ಅನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.